ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕೊಬ್ಬರಿ ಅಂಟನ್ನ ಮಾಡ್ತಾಯಿದ್ದೀನಿ. ಇಷ್ಟು ಒಂದು ಆರು ಕಾಯಿ ಒಳಕಿನ ನಾನು ಈ ಥರ ಹೆಚ್ಚಿದ್ದೀನಿ. ಹೆಚ್ಚಿ ಇವನ್ನ ಸ್ವಚ್ಛ ತೊಳೆದು ಈ ಥರ ನೀರು ಬಸಿಯೋಕೆ ಇಟ್ಟಿದ್ದೀನಿ ಫುಲ್ಲು. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಆರು ಕಾಯಿ ಒಳಕಿನ ಸಣ್ಣಗೆ ಮಿಕ್ಸಿ ಮಾಡಿ ಇವಾಗ ಇದು ಕೊಬ್ಬರಿನ ನಾನು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಏಲಕ್ಕಿನ ಈ ಥರ ಬಿಡಿಸ್ಕೊಂಡಿದ್ದೀನಿ. ಇದನ್ನು ಸಕ್ಕರೆ ಹಸಿ ಹಸಿ ಜಿಗುಟಾಗುವವರೆಗೂ ಇದನ್ನು ಹುರಿಬೇಕು ಇದನ್ನು. ಇವಾಗ ಇದನ್ನು ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ಒಂದು ಕಪ್ ಸಕ್ಕರೆನ ಪೌಡಿ ಪುಡಿ ಮಾಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ.
ಏನು ಮಾಡಾಕ್ತಿ? ಅದಕ್ಕೆ ಮಾತಾಡ್ಕೊಂತ ಮಾಡ್ಬೇಕದ್ನ, ಅಂದ್ರೆ ಅದು ಆಗತ್ತೆ.
ಅದು ಭಾಳ ಹುರ್ದೀನಿ ಈಗ.
ಎಲ್ಲ ಮಾಡೋ ಮುಂದಾಗ ಅದನ್ನ ಮಾತಾಡ್ಕೊಂತ ಮಾಡಿದ್ರೆ ಆಗತ್ತದ.
ಹ್ಞೂ ಹ್ಞೂ
ನೀ ಎಲ್ಲ ಸುಮ್ಮನೆ ಹಿಂಗೆ ಹಿಡ್ಕೊಂಡು ನಿಂತ್ರೆ ಆಗತ್ತದ
ಹ್ಞೂ
ಅದು? ಕಿವ್ಯಾಗ ಒಂದು ಇದು ಬರ್ತದೆ.
ಅದು ಹಂಗೆ ಮಾತಾಡ್ಯಾರ ಇದ್ರಾಗ ಕೂಡುತ್ತದು ಹಂಗೆ.
ಹಾಂ, ಮತ್ತೆ.
ಇವಾಗ ಇದು ಆಗಿದೆ. ಇದು ಚೆನ್ನಾಗಿ ಹುರಿದಿದ್ದೀನಿ. ಗಟ್ಟಿ ಬರೋ ತನಕ ಹುರ್ಕೋಬೇಕ್ರಿ ಇದನ್ನು ಕೊಬ್ಬರಿನ. ಇಷ್ಟು ಪಾಕ ಏಲಕ್ಕಿ ಪುಡಿ ಸಕ್ಕರೆ ಮಿಕ್ಸಿ ಹೊಡೆದು ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದು ವಾಟಗ ಹಾಲು ಹಾಕಿದ್ದೀನಿ. ಗಟ್ಟಿ ಬರೋ ತನಕ ಹುರಿಬೇಕು. ಸಣ್ಣ ಹುರಿ ಇಟ್ಟು ಹುರ್ಕೋಬೇಕು. ಇದು ಗಟ್ಟಿ ಆಗ್ಬೇಕು ಫುಲ್. ಈ ಥರ ಗಟ್ಟಿ ಬರಬೇಕು ಫುಲ್ಲು ಉಂಡೆ ಉಂಡೆ ಥರ. ತಳ ಎಲ್ಲ ಕೆಂಪಗಾಗ್ತಿದೆ ನೋಡಿ. ಇವಾಗಿದು ಬ ಬಂದಿದೆ. ನಾನು ಒಂದು ತಾಟಿಗೆ ತುಪ್ಪನ ಹಚ್ಕೋತೀನಿ.
ಇದು ಅಂಟು ಹಾಕಿದ್ದೀನಿ, ರೆಡಿಯಾಗಿದೆ. ಆರಬೇಕು ಒಂದು ಸ್ವಲ್ಪ, ಆರಿಂದ ಕಟ್ ಮಾಡ್ಬೇಕು ರೀ. ಕಟ್ ಮಾಡಿಂದ ತೋರಿಸ್ತೀನಿ. ಕೊಬ್ಬರಿ ಅಂಟು ರೆಡಿಯಾಗಿದೆ. ಸ್ವಲ್ಪ ಸ್ಮೂತಾಗಿದೆ, ಆದರೆ ರುಚಿ ತುಂಬ ಟೇಸ್ಟಾಗಿದೆ. ಘಮ್ ಅಂತ ತಿಂದರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ಸ್ವಲ್ಪ ಸ್ಮೂತಾಗಿದೆ ಅಷ್ಟೇ, ಮತ್ತೇನಿಲ್ಲ. ಚೆನ್ನಾಗಿದೆ ಕೊಬ್ಬರಿ ಅಂಟು. ಹ್ಞೂ.